ಉಸಿರು ಹೋಯ್ತು ಅಂದ್ರೆ ಈ ಜೀವಕ್ಕ ಬೆಲೆ ಇಲ್ಲ. ಒಂದು ಸಲ ಮನುಷ್ಯ ಸತ್ತ ಅಂದ್ರ, ತೀರಿ ಹೋದ ಅಂದ್ರ ಅವನದ್ದೇನೂ ಇಲ್ಲ. ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮೂರ್ಖ, ನಲವತ್ತಕ್ಕ ನಾಚಿಗಿ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರೆವು, ಎಪ್ಪತ್ತಕ್ಕ ಬಾಗಿ, ಎಂಬತ್ತಕ್ಕ ಢೂಗಿ, ತೊಂಬತ್ತಕ್ಕ ಪೂರಾ ಬೆನ್ನು ಗೂಬಿ, ನೂರಕ್ಕ ಹೊತ್ಕೊಂಡು ಹೋಗಿ ನಿನ್ನ ಮಣ್ಣಾಗ ಇಟ್ಟು ನಿನ್ನ ಮನೆಯವರ ಉಂಡಾರ ಬಿಸಿ ಬಿಸಿ ಹೋಳಿಗಿ ಶಾಗಿ ಹುಗ್ಗಿ ಅಂತ ಕಡ್ಕೊಳ ಮಡಿವಾಳಪ್ಪ ಹೇಳು. ಉಣ್ಣುದಂತ್ರು ಖರೇನೆ. ಶಿವಗಣಾರಾಧನೆ ಅಂತ ನೀವೆಲ್ಲ ಮಾಡ್ತೀರಿ, ಡೈದ್ ಹಾಕೊಳ್ಳೋದು ಅಂತ ಮಾಡ್ತೀವಿ, ಹನ್ನೊಂದು ದಿವ್ಸಕ್ಕ ಐದು ದಿವ್ಸಕ್ಕ ಸಂಪ್ರದಾಯ ಮಾಡ್ತೀವಿ. ಅವಾಗೆಲ್ಲ ಊಟ ಹಾಕಿಸ್ಬೇಕು ಬಂಧು ಬಳಗಕ್ಕಂತ ಊಟಕ್ಕ ಹಾಕ್ತೀರಿ. ಮತ್ತವ್ರ ಬಂಧುಗಳೇನು ಬಂದಾರಲ್ಲ ಮನೆಗೆ, ಅವ್ರೇನು ನಿಮ್ಮ ಒಳ್ಳೆ ಕೆಲಸಗಳನ್ನ ಮಾತಾಡ್ತಾರಂತ ಅನ್ಕೊಂಡಿರೇನ್ ನೀವು? ಬಂಧುಗಳೆಲ್ಲ ಬಂದು ಉಂಡು ಹೋಗುವರಯ್ಯ, ಬಂಧನವ ಕಳೆಯುವವರೇ. ಸುಮ್ಮನೆ ಬಂದು ಉಂಡು ಹೋಗುವವರಷ್ಟೇ ಬಂಧುಗಳಲ್ಲ, ಕಷ್ಟ ಸುಖಕ್ಕ ಹೆಗಲು ಕೊಡೋರು ನಿಜವಾದ ಬಂಧುಗಳು. ಮತ್ತು ತೀರಿ ಹೋದ ಮ್ಯಾಗ ಶಿವಗಣಾರಾಧನೆಗೆ ಬರೋರೆಲ್ಲ ನಾನು ಕೇಳೀನಿ, ಬಾಳ್ ಚಲೋ ಹುಡು, ಬಾಳ್ ಚಲೋ ವ್ಯಕ್ತಿ ಇದ್ದ, ಜಲ್ದಿ ಸಾಯಬಾರ್ದಿತ್ತು ಅಂತ ಅಂದವ್ರಕ್ಕಿಂತ ಹೋಳಿಗ್ಯಾಗ ಇನ್ನೊಂದ್ ಚೂರು ಹೂರ್ಣ ಆದ್ರನ ಚಲೋ ಇತ್ತು ಅಂದ್ ಬಂಧುಗಳೇ ಜಾಸ್ತಿ ಅಂದಾರೆ. ಇಲ್ಲ ಏನ್ ಸುಳ್ಳು ಹೇಳಕತ್ತೀನಿ ನಾನು ಅಂದಾರೆ. ಬಾಳ ಚಲೋ ಇದ್ದ ಪಾಪ ದೌಡ್ ಹೋದ, ಹಾ ಒಂದೆರಡು ಚಮಚ ತುಪ್ಪ ಹಾಕಂತಾರ ಅವ್ರ, ಹಂಗ ಚೂರು ಹಂಗೆ ಉಪ್ಪಿನಕಾಯಿ ತಗೋ ಅಂತಾರ, ಅದು ಹೋಯ್ತದು ಹೋಗಿದ್ದು. ಇಷ್ಟು ಸತ್ಯ ನಮಗ್ ಗೊತ್ತಿದ್ರ ಜೀವನದೊಳಗ ದುಃಖ ಬರೋದಿಲ್ಲ. ಏನು ಸತ್ಯ ಅಂದ್ರ ಯಾವುದೂ ನನ್ನದಲ್ಲ ತಿಳ್ಕೊಂಬಿಡೋದಷ್ಟೆ. ಇವತ್ತಿನ ವಿಷಯ ಏನು ಅಂದ್ರೆ ಯಾವುದು ನನ್ನದಲ್ಲ, ಇದನ್ನು ತಿಳ್ಕೊಂಡು ಬದುಕುದು. ಮತ್ತೆ ಯಾವುದೂ ನನ್ನದಲ್ಲ ಅಂದ್ರೆ ನಿಮ್ಮನೇನ್ ಎಲ್ಲ ಬಿಟ್ಟು ನಮ್ಮಂಗ ಸ್ವಾಮಿಗಳಾಗಂತ ಹೇಳಕತ್ತಿಲ್ಲ ನಾವು. ತಿಳ್ಕೋರಿ, ಬಡದಾಡ್ಬ್ಯಾಡ್ರಿ ಅಷ್ಟೆ. ನಂದು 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 ಅಂತ ಬಡದಾಡ್ಬ್ಯಾಡ್ರಿ.
ಗಾಂಭೀರ್ಯದ ಪ್ರವಚನ ಇದು. ಇಲ್ಲಿ ನೀವು ಅಂತಿರ್ಬೋದ್ರಿ ಅವ್ವ, ಏ ಬ್ಯಾರೆ ಕಡೆ ಚಂದ ಅತ್ತಿ ಸೊಸಿ ಕತಿ ಇರ್ತಾವ್ರಿ ಸ್ವಾಮಿಗಳ, ನಿಮ್ಮ ಬರುದಿಲ್ಲನು ಅಂತ ಅಂತಿರ್ಬೋದು. ಇದು ಅಂತ ಪ್ರವಚನ ಅಲ್ಲಿದು. ಮತ್ತೆ ಬರೇ ನಿಮಗ ನಗಿಸಿ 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 ಹೊಟ್ಟಿ ಹಣ್ಣು ಮಾಡೋ ಪ್ರವಚನನೂ ಇದಲ್ಲ. ಒಂದಿಷ್ಟು ಬದುಕಿಗೆ ದಾರಿ ತೋರಿಸುವ ಪ್ರವಚನ ಅದು. ರೇವಣ ಸಿದ್ದಪ್ಪನ ಸನ್ನಿಧಾನದೊಳಗ ನಡೆದೈತಲ್ಲ, ಇದು ನಿಜವಾದ ಪ್ರವಚನ. ಇದನ್ನ ನಾವು ಇಟ್ಕೋಬೇಕಲ್ಲ. ಹೊಟ್ಟಿ ಹಣ್ಣಾಗುವ ಪ್ರವಚನ ಅಲ್ಲ, ಮತ್ತ ನಿಮ್ಮ ಕಡೆಯಿಂದ ಭೇಷ್ ಶಭಾಷ್ ಅನಿಸ್ಕೊಳ್ಳೋದು ಪ್ರವಚನ ಅಲ್ಲ. ನಿಮ್ಮ ಬದುಕಿಗೆ ಒಂದಿಷ್ಟು ಬೆಳಕ ಯಾವುದು ಕೊಡ್ತೈತಲ್ಲ, ಅದು ನಿಜವಾದ ಪ್ರವಚನ. ತಿಳ್ಕೊಳ್ಳೋದಷ್ಟೆ. ಒಂದ್ ಸಣ್ಣದು ದೃಷ್ಟಾಂತ ಹೇಳ್ತೀನಿ ನಾನು. ಅಮಾಶಿಗೆ ತಾಳಿಕೋಟಿ ಮಠಕ್ಕ ಬಹಳ ಜನ ಬರ್ತಿರ್ತಾರೆ. ನಾನು ಬಂದಾಗ ಇರ್ತೀನಿ ಅಷ್ಟೇ, ಅಭ್ಯಾಸ ಇದ್ದಾಗ ನಾ ಮೈಸೂರೊಳಗೆ ಇರ್ತೀನಿ, ಬಂದಾಗ ಇಲ್ಲಿ ಮಠದಾಗ ಇರ್ತೀನಲ್ಲ. ಅಮಾಶಿಗೆ ಎಷ್ಟು ಚಂದ ಬರ್ತಾರ ಅಂದ್ರ, ನೀ ಬರೋ ತಕ ನಾ ಹೆಂಡತಿಗೆ ತಾಳಿನೇ ಕಟ್ಟುದಿಲ್ಲ ಅನ್ನೋ ಭಕ್ತರದಾರ ನಮ್ ಕಡೆ. ಮತ್ತ ಮುದುಕಿಯರು, ಮುದುಕರು, ವಯಸ್ಸಾದವರು ಎಲ್ಲರೂ ಮಠಕ್ಕೆ ಬರ್ತಾರ. ಒಂದು ಎರಡು ತಿಂಗಳ ಅಮಾಸಿ ಹಿಂದ ಒಂದು ಮುದುಕಿ ಬಂದಿತ್ತು ಮಠಕ್ಕೆ. ಆ ಮುದುಕಿ ನನ್ ಮ್ಯಾಗ ಭಾಳ ಜೀವದ. ಯಪ್ಪ ನೀನು ಮಾತ್ ಕೇಳ್ಬೇಕಪ್ಪ, ಯಪ್ಪ ಭಾಳ ಚಂದ ಅನ್ಕೊಂತದು, ನನಗ್ ಮುದ್ದಾಡ್ತಿತ್ತದು, ನೀ ನನ್ ಮೊಮ್ಮಗಿದ್ದಂಗ ಅಂತೈತಿ, ಅವು ಏನೇನ ಕರ್ಕೋತಾವ. ಎರಡು ತಿಂಗಳ ಹಿಂದೆ ಬಂದಾಗ ನಾನು ಎಲ್ಲಾ ಚಂದ ಮಾತಾಡ್ಸೀನಿ. ಮೊನ್ನೆ ಅಮಾಸಿ ಕಳೀತಲ್ಲ, ಅಮಾಸಿಗೆ ಬಂದದ ಮುದುಕಿ ಮುದುಕಿ ಅನ್ಸವಲ್ತದು, ಹಂಗ್ ಬಂದದ ಅದು ಮಠಕ್. ಅಂದ್ರ ಎರಡು ತಿ ಎರಡು ತಿಂಗಳ ಹಿಂದ್ ಬಂದಾಗ ಮುದುಕಿ ಹೆಂಗಿರ್ತದ ಹಂಗಿತ್ತದು. ಬಿಳಿ ಕೂದ್ಲ, ಬೆನ್ನು ಬಾಗಿತ್ತು, ಕೈಯಾಗ ಒಂದು ಕಟ್ಟಿಗಿತ್ತು. She was just ಮುದುಕಿ ಅವಾಗ ಟೂ ಮಂತ್ಸ್ ಬ್ಯಾಕ್. ಮೊನ್ನೆ ಅಮಾಸಿಗೆ ಬಂದಾಳ, ಬಿಳಿ ಕೂದ್ಲು ಯಾವ ಹೋಗಿ ಕರಿ ಕೂದ್ಲಾಗ್ಯಾವು. ಮತ್ತು ಮುದುಕಿ ಮುದುಕಿ ಹಂಗಿರ್ಬೇಕಲ್ಲ. ನಾನ್ ಅಂದೆ ಸುಮ್ಮ ಮಾತಾಡ್ಸ್ಬೇಕಲ್ಲ ಮತ್ತೆಲ್ಲ ಬಂದವ್ರಿಗೆ, ನಾ ಮಾತಾಡ್ಸ್ಲಿಲ್ಲ ಅಂದ್ರ ಸ್ವಾಮಿ ನೋಡಿ ಅವ ಎಂತವದನ ಅಂತೀರಿಲ್ ನೀವು. ನಾನ್ ಅಂದೆ ಮುದುಕಿಗೆ, ಅಲ್ಲ ಎರಡು ತಿಂಗಳ ಹಿಂದ್ ಬಂದಿದ್ದಿ ಬೇ, ಬಿಳಿ ಕೂದ್ಲು ಇದ್ದು ಅದು ನೀ ನೀನಾಗಿದ್ದಿ ಅದು, ಮತ್ತೆ ಈಗ ಬಂದಿಯಲ್ಲ ಏನಿದು ಅಂದೆ ನಾನು. ಅದು ಮುದುಕಿ ಏನ್ ಅನ್ಬೇಕವ್ವ, ಇದ್ದಿದ್ ಹೇಳ್ತೀನಿ, ನೀ ಸನ್ಯಾಸಿ ಅದಿ, ನಿನಗ್ ಗೊತ್ತಾಗೋದಿಲ್ಲ, ಸುಮ್ ಕುಂದ್ರ ಅಂತ ನನಗ.
ಒಂದ್ ಎಂಬತ್ತು ವಯಸ್ಸಿಗೆ ಹಿಂಗ ಅದಾಳ ಅಂದ್ರ ನಮ್ಮವ್ವ. ಆಯ್ತವ್ವ, ಎರಡು ತಿಂಗಳ ಹಿಂದ್ ಬಂದಾಗ ಕರಿ ಬಿಳಿ ಕೂದ್ಲ, ಈಗೇನೋ ಹಚ್ಕೊಂಡು ಬಂದಿಯವ್ವ ಕರಿ ಕೂದ್ಲ, ಮತ್ತಿದು ಹೆಂಗಿದು ಮ್ಯಾಜಿಕ್ ಅಂದೆ ನಾನು ಸುಮ್ನೆ. ಪಾಪದು ವಯಸ್ಸಾಗಿತ್ತಲ್ಲ, ಏನು ಗೊತ್ತಾಗಿಲ್ಲ ಅದಕ್ಕ. ಬಿಳಿ ಕೂದ್ಲ ಕೊಟ್ಟಿದ್ದು ರೇವಣ ಸಿದ್ದಪ್ಪನ ಪವಾಡ ಅದು, ಕರಿ ಕೂದ್ಲ ಕೊಟ್ಟಿದ್ದು ಅದು ಸ್ಟೇಷನರ್ ಅಂಗಡಿ ಅವನ ಪವಾಡ ಅಂತದ್. ಗೊತ್ತಾಗ್ತದಲ್ಲ ಸ್ಟೇಷನರ್ ಅಂಗಡಿ ಅವನ, ಅದು ಏನ ಸಿಕ್ಕೇತಿ ಸ್ಟೇಷನರ್ ಅಂಗಡಿಯಾಗ ಪಾಪ. ಅದು ಮನಿಗ್ ಹೋಗ್ಬೇಕಾದ್ರ ಅವ ಸ್ಟೇಷನರ್ ಅಂಗಡಿ ಅವ್ ಕರೆದು, ಬೇ ನೀ ಮುದುಕಿದ್ದಿಕ್ಕಿ ಹುಡುಕಿಯಾಗಿ ತಗೋ, ಹುಡುಗಿ ಆಗ್ಬೇಕಂದ್ರ ಇದನ್ನ ಹಚ್ಕೋ ಅಂತ ಇಪ್ಪತ್ತು ರೂಪಾಯಿದು ಕೊಟ್ಟದ, ಅದು ಹಚ್ಕೊಂಡ್ ಬಂದಿತ್ತದಷ್ಟೆ. ಮತ್ತ ಅದನ್ನ ಹಚ್ಕೊಂಡ್ರ ಮುದುಕಿದ್ದಿದ್ದು ಹುಡುಗಿ ಆಗಾಕ ಸಾಧ್ಯ ಐತನು? ಅದೇನ ವ್ರಿಂಕಲ್ಸ್ ತೊಗಲು ಬಿದ್ದಿರ್ತಾವಲ್ಲ, ಅದು ಹೊಳ್ಳಿ ಜೋಡಿಸ್ಲಿಕ್ಕೆ ಸಾಧ್ಯ ಐತನು? ಬೆನ್ನೇನು ಬಾಗಿರ್ತದಲ್ಲ, ಅದು ಹೊಳ್ಳಿ ಚಂದ ನಿಲ್ಲಾಕ ಸಾಧ್ಯ ಐತನು? ಕಟ್ಟಿಗೆ ಇಲ್ಲಾರ್ದೇನೆ ಆ ಮುದುಕಿಗೆ ಮುಂದೊಂದು ಹೆಜ್ಜೆ ಇಡಾಕ ಸಾಧ್ಯ ಐತನು? ಸಾಧ್ಯ ಇಲ್ಲ. ಇದು ಸಮಯದ ತಾಕತ್. ಸಮಯದ ತಾಕತ್ ಎಂಥದ್ದು ಅಂದ್ರ, ಮೌಂಟ್ ಎವರೆಸ್ಟ್ ಏರಿದ ಮಹಾತ್ಮ ವಯಸ್ಸಾದ ಮ್ಯಾಗ ಸನ್ಮಾನ ತಗೋಬೇಕಾದ್ರ ಸ್ಟೇಜ್ ಮೆಟ್ಟಿಲು ಏರಾಕು ಪರದಾಡಿದ. ಇದು ಸಮಯದ ತಾಕತ್ತಿದು, ನಾವು ತಿಳ್ಕೊಬೇಕಾಗ್ತದೆ. ಮೌಂಟ್ ಎವರೆಸ್ಟ್ ಏರಿದ್ದವ ವಯಸ್ಸಿದ್ದಾಗ, ವಯಸ್ಸಾದ ಮ್ಯಾಗ ಅವನಿಗೆ ಸನ್ಮಾನ ಮಾಡಾಕ ಸ್ಟೇಜ್ ಮ್ಯಾಗ ಕರೆದ್ರ ಅವನಿಗೆ ಸ್ಟೇಜ್ ಮ್ಯಾಗ ಹತ್ಸಾಕ ಮೂರು ಜನ ಕೈ ಹಿಡಿದು ಮ್ಯಾಗ ಹತ್ತಿಸಿದ್ರು. ಭಾಷಣ ಮಾಡಬೇಕಾದ್ರ ಮಹಾನುಭಾವ ಒಂದು ಮಾತು ಹೇಳ್ದ, ಇಪ್ಪತ್ತೆರಡು ವಯಸ್ಸೊಳಗಿದ್ದಾಗ ಮೌಂಟ್ ಎವರೆಸ್ಟ್ ಏರಿದವನು ನಾನೇ, ಎಂಬತ್ತು ವಯಸ್ಸಾದ ಮ್ಯಾಗ ಒಂದ್ ಎರಡು ಮೆಟ್ಟಿಲು ಏರಾಕಾಗವಲ್ತಲ್ಲ, ಇದು ನಿಜವಾದ ದೇವನ ಶಕ್ತಿ, ಇದನ್ನ ಇದನ್ನ ತಿಳ್ಕೊಂಡು ಬದುಕ್ರಿ ಅಂತ ಹೇಳಿದ ಆತ. ತಿಳ್ಕೊಂಡು ಬದುಕ್ರಿ ಅಂತ ಹೇಳಿದ. ಏನ್ ಕಲಿಸ್ತದೆ ಅದು ಅಂದ್ರ, ಇದೇನ್ ಸೆಕೆಂಡ್ ಐತಲ್ಲ ಈಗ, ಇದೇನ್ ಮೂಮೆಂಟ್ ಐತಲ್ಲ, ಇದೇನ್ ಸಂದರ್ಭ ಐತಲ್ಲ, ಇದು ವಾಪಸ್ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಕಳೆದ್ ಹೋಯ್ತು ಅಂದ್ರೆ ಹೋಯ್ತು. ಈ ಸಂದರ್ಭವನ್ನ ಬೆಂಕಿ ಹಚ್ಕೊಂತ ಕಳೆಯೋದಲ್ಲ, ಪ್ರೀತಿ ಹಚ್ಕೊಂತ ಕಳೆಯೋದು. ಬೆಂಕಿ ಹಚ್ಕೊಂತ ಕಳೆದ್ರೆ ಈ ಜೀವನ ಉದ್ಧಾರ ಆಗಕ ಸಾಧ್ಯ ಇಲ್ಲ. ಪ್ರೀತಿ ಹಚ್ಕೊಂತ ಕಳೆದ್ವಿ ಅಂದ್ರ ಈ ಬದುಕು ಉದ್ಧಾರ ಆಗಲಿಕ್ಕೆ ಸಾಧ್ಯ ಇದೆ. ಒಂದಿನ ಏನಾಯ್ತು, ಈ ದೇವ್ರ ಮಗ್ಲಿಂದು ಉದ್ದಿನ ಕಡ್ಡಿ ಏನೈತಲ್ಲ, ಉದ್ದಿನ ಕಡ್ಡಿ ನೀವು ನೋಡ್ರಿ, ದೇವ್ರ ಮಗ್ಲು ಹಚ್ತಾರ ಅದನ್ನ, ಮತ್ತ ನಮ್ಮನ್ನ ದೇವ್ರ ಹೊರಗಿಟ್ಟಿರ್ತಾರ ನೋಡಿರಲ್ಲ. ಈಗ ನೀವು ರೇವಣ ಸಿದ್ದಪ್ಪನ ಗದ್ದಿಗೆ ಹೋಗ್ರಿ, ಉದ್ದಿನ ಕಡ್ಡಿನ ಸಿದ್ ರೇವಣ ಸಿದ್ದಪ್ಪನ ಮಗ್ಲ ಹಚ್ಚಿರ್ತಾರ. ಅವ ಉದ್ದಿನ ಕಡ್ಡಿ.